ಏನ್ ಮಾಡ್ತಾ ಇದ್ರಿ ನೀವು ಅಲ್ಲಿ?
ನೋಡಿ, ಈಗ ನಾನು ಮೇಕಪ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ.
ಹ್ಮ್
ಆಮೇಲೆ ಮಾಲಾಶ್ರೀ ಮೇಕಪ್ ಮ್ಯಾನ್ ಆದೆ ಅದೇ ಕಂಪ್ನಿಯಿಂದ.
ಹ್ಮ್ ಓಕೆ
ಆಮೇಲೆ ಹಿಂಗೆ ಸಿನಿಮಾ ಜೀವನ ನಡೀತು.
ಓಕೆ.
ಅದಾಯಿತು. ಸ್ವಲ್ಪ ಚೆಂದ ಗೋಡಂಬಿ ಕುದ್ದ ನಂತರ
ಅಲ್ಲ, ಇದು ಮಾಲಾಶ್ರೀ ಅವ್ರಿಗೆ ಮೇಕಪ್ ಮ್ಯಾನ್ ಆಗಿದ್ರಿ ಅಂದ್ರೇನೆ ಒಂಥರ ಎಕ್ಸೈಟಿಂಗ್ ಅನ್ಸುತ್ತೆ. ಎಷ್ಟು ವರ್ಷ ಸರ್?
ಮೇಡಮ್, ನಾನಲ್ಲಿ 79 ಪಿಕ್ಚರನ್ನು ಕೆಲಸ ಮಾಡಿದ್ದೀನಿ.
ಓ ಮೈ ಗಾಡ್.
ನಮ್ಗೆ ಹೆಂಗೆ ಅಂದರೆ ಅದು ಒಂದು ಮನೆ, ಸೇಮ್ ನಮ್ಮ ಯಜಮಾನ್ರ ಮನೆ ಥರನೇ.
ಹಾಂ ಹಾಂ
ಅಲ್ಲೂ ಅಷ್ಟೇ ಒಳ್ಳೆ ಗೌರವ, ಒಳ್ಳೆ ಪ್ರೀತಿ.
ಹಾಂ, ರಾಮು ಅವ್ರ ಪ್ರೊಡಕ್ಷನಲ್ಲಿ.
ರಾಮೂರ್ ಪ್ರೊಡಕ್ಷನ್ ಅಲ್ಲ, ಅಷ್ಟೊತ್ತಿಗೆಲ್ಲ ನಾವಿಲ್ಲ ಬಿಡಿಯಲ್ಲಿ.
ಹಾಂ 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 ಓಕೆ.
ಅವರು, ನಾನು ಅವ್ರ ಪರ್ಸ್ನಲ್ ಮೇಕಪ್ ಮ್ಯಾನ್ ಅಲ್ವಾ, ಸೊ ನಮ್ಮನ್ನೆಲ್ಲ ಆ ಲೆವೆಲ್ಗೆ ನೋಡ್ಕೋತಾಯಿದ್ರು.
ಹ್ಞೂ ಹ್ಞೂ
ಈಗ ನೋಡಿ, ಈಗ ಇದಕ್ಕೆ ಇದ್ರ ಹೆಸರು ಚಾರು ಪಪ್ಪು ಅಂತಾರೆ.
ಚಾರು ಪಪ್ಪು.
ಹಾಂ, ಇದು ಒಂಥರ ಬಾದಾಮಿ ಥರನೇ.
ಓಕೆ.
ಇದನ್ನು ಇದಕ್ಕೆಲ್ಲ ಹಾಕ್ಕೋತೀವಿ.
ಓ ಹಾಂ ಹಾಂ ಓಕೆ.
ಈಗ ಬಾದಾಮಿ ನೋಡಿ, ಇದೆಲ್ಲ ಡ್ರೈ ಫ್ರೂಟ್ ಪಾಯಸ ಆಯಿತಾ. ಸೊ ಇದು ಪಿಸ್ತಾ ಆಯಿತಾ.
ಸೂಪರ್, ನೋಡ್ತಾ ಇದ್ರೇನೆ ಕಲರ್ಫುಲ್ ಆಗಿದೆ. ಹಾಂ ಹಾಂ
ಇದು ಬಂದು ಏಲಕ್ಕಿ ಪೌಡ್ರು.
ಹಾಂ, ಇಷ್ಟೊಂದು ಏಲಕ್ಕಿ ಪೌಡ್ರ್.
ನಾನು ಫಸ್ಟೇ ಹೇಳಿದ್ದೆ ನಿಮಗೆ. ಇಲ್ಲ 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 ಇಲ್ಲ, 2 ಸ್ಪೂನ್ ಏಲಕ್ಕಿ ಪೌಡ್ರ್ ನಮ್ಮ ಮಗು ಹಾಕ್ಬಿಟ್ಟಿದೆ.
ಓಕೆ
2 ಸ್ಪೂನ್ ಏಲಕ್ಕಿ ಪೌಡ್ರನ್ನು ಹಾಕಿ, ಇದಾದ ನಂತರ ಇದನ್ನು ಸ್ವಲ್ಪ ಅದು ಆಗ್ತಾಯಿದೆ, ಗೋಡಂಬಿ ದ್ರಾಕ್ಷಿ ಅಲ್ಲಿ ಕುದ್ದು ಕಾಯ್ತಾ ಇದೆ.
ಓಕೆ. ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಕಾಯ್ತಾ ಇದೆ.
ಈಗ ಅದನ್ನು ಈಗ ಇದು ಆಯ್ತು. ಈಗ ನೀವು ಇದನ್ನು ಇಲ್ಲಿಗೆ ಬಿಡಿ, ಈಗ ಬಿಟ್ರಾ ಬನ್ನಿ ಅಣ್ಣ ಹತ್ರಕ್ಕೆ.
ಹಾಂ, ಎಸ್. ಆಹಾ ಆಹಾ, ಕಲರ್ಫುಲ್ ಆಗಿದೆ.
ನೋಡಿ, ದ್ರಾಕ್ಷಿ ಗೋಡಂಬಿ ಬನ್ನಿ ನೋಡಿ.
ಆಹಾ. ಹ್ಮ್,
ಇದಾದಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಸಕ್ಕರೆ.
ಈಗ ಫೈನಲ್ ಸ್ಟೇಜಲ್ಲಿ ಹಾಕ್ತಾರೆ.
ಫೈನಲ್ ಸ್ಟೇಜಲ್ಲಿ ಈ ಸಕ್ಕರೆಯನ್ನು ಒಂದು 6-7 ಸ್ಪೂನ್ ಹಾಕ್ಬಿಟ್ಟು, ಇದಕ್ಕೆ ಸೀತಾನೆ
ಹ್ಮ್, ಆಹಾ.
ನೋಡಿ ಹಾಕಿದ್ದೀವಿ.
ಹಾ.
ಇದಾಯಿತು. ಇದಾದಮೇಲೆ ಹೇಳಿದ್ನಲ್ಲ, 750 ರೂಪಾಯಿ ಕುಂಕುಮ ಕೇಸರಿ.
ಹ್ಮ್, ಓಕೆ.
ಇದನ್ನು ಈಗ ನಾವು ಇದರ ಮೇಲೆ ಹಾಕಿದರೆ ಆ ಸ್ಮೆಲ್ಲು.
ಹಾ, ಓಕೆ.
ಈಗೆಲ್ಲ ಹಾಕಿದ್ವಿ, ಇದೆಲ್ಲ ಮಾಡಿದ್ವಿ.
ಆಹಾ,
ಶಿವರಾತ್ರಿ ಹಬ್ಬಕ್ಕೋಸ್ಕರ ನಮ್ಮ ಸುವರ್ಣವಾಹಿನಿಯವರಿಗೆ ಬಿಸಿ ಬಿಸಿ ಅಕ್ಕಿ ಪಾಯಸ ಮಾಡಿದ್ದೀನಿ. ಅದರಲ್ಲೆಲ್ಲ ತಿಂಡಿ ತಿನಿಸುಗಳು ಗೊತ್ತಲ್ಲ, ಪಿಸ್ತಾ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿದ್ದೀನಿ. ಎಲ್ಲ ಕಾಸ್ಟ್ಲಿ ಪ್ರಾಡಕ್ಟು ಹಾಕಿದ್ದೀನಿ. ಇವಾಗ ನಿಮಗೆ ತಿನ್ನಿಸ್ತಾ ಇದ್ದೀನಿ. ಮೇಡಮ್ ಅವ್ರು ತಿಂದಾದಮೇಲೆ ನೀವು ಹೇಳ್ತಾ ಇರಬೇಕು ಪ್ರಪಂಚಕ್ಕೆ one more, one more, one more. ಏನಂತೀರಾ?
S.
Thank you. ಈಗ ನಿಮಗೆ ಆ ಬೌಲನ್ನು ಕೊಡಿ,
ಇಷ್ಟು ದೊಡ್ಡ ಬೌಲಲ್ಲಿ. ಆಹಾ.
ಹಾಕುವುದು. ಅದಾದ ನಂತರ ಒಂದು ಚಿಕ್ಕ ಬೌಲಲ್ಲಿ ನಿಮ್ಗೊಂದು ಸ್ಪೂನ್ ಹಾಕಿ ತಿನ್ನಿಸುವುದು. ಅದಾದಮೇಲೆ ಎಲ್ಲರಿಗೂ ಒಂದೊಂದು ಕಪ್ ಕೊಡುವುದು.
<laughs>
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.